And Thomas.
Hi and Thomas, welcome to the Adhi Ram Vlogs. ನಾನಿವಾಗ ಚನ್ನರಾಯಪಟ್ಟಣದ ಹತ್ರ ಇರೋ ಒಂದು ಹಳ್ಳಿಗೆ ಬಂದಿದ್ದೀನಿ because of ಬೀಜ ಶುಂಠಿ ತೊಗೊಂಡೋಗೋಣ ಅಂತ. ಈ ವರ್ಷ ಶುಂಠಿ ರೇಟ್ ಬಂದು ಪರವಾಗಿಲ್ಲ. ಬನ್ನಿ ಈ ಶುಂಠಿ ಹೆಂಗೈತೆ ನೋಡೋಣ. ನೋಡಿ, ಈ ರೀತಿ ಐತೆ ಶುಂಠಿ. ಆ್ಯಕ್ಚುಲಿ ನಾವು ಅಲ್ಲೇ ಶುಂಠಿ ನೋಡಿ ಆಮೇಲೆ ಕಳ್ಸೋಣ ಅಂದ್ಕೊಂಡಿದ್ದು, ಬಟ್ ಇಲ್ಲಿ ನೋಡಿದರೆ ಆಲ್ರೆಡಿ ಕೀಳಿಸ್ಬಿಟ್ಟು ಮೂಟೆಗೂ ಹಾಕ್ಬಿಟ್ಟಿದ್ದಾರೆ.
ಇಲ್ಲಿ ಎಲ್ಲ ಒಂದೇ ಶುಂಠಿ ತೂಕ ಹಾಕಿ ಸುರಿಯೋದು, ಅದು ತೂಕ ತೂಕ ಹಾಕಿ ಬಿತ್ತನೆ ಬಿತ್ಕೆ ಸ ಖಾಲಿ ತೊಂಬಕಾಯ್ತ. ನೀವು ಅವ್ರು ಎಷ್ಟು ಕೋಟಿ ಕೊಟ್ಟರು ಅದು ಇದು ಮಾಡೋಕ್ಕಾಗತ್ತ?
ಅದೇ ತುಳಿತದ
ಹಾಂ, ನೀವು ನಿಮ್ಮ ಕೆಲವು ಅದು ನೀವು ಆಗ ತೂಕ ಹಾಕಿ ತುಂಬಿದ್ರೆ ನಾವು ನೀವು ಬರಗಡೆ ತುಂಬಕ್ಕಾಗಲ್ಲ ಅಂತ ಅನ್ನಲ್ಲ. ಬೆಳಿಗ್ಗೆ ಕಣ್ಣೆದ್ರಿಗೆ ಇರ್ಬೇಕು ನಾವು ನಿಮ್ಮ ಅದೆಲ್ಲ.
ನೀವು ಮತ್ತೆ ಹಾಕ್ತಿದ್ದೀರಾ?
ಹ್ಞೂ, ಔಷಧಿ ಹೆಜ್ಜಿದ್ದು ಎಲ್ಲಿ ಗಾಡಿ ಮೇಲೆ ಗಾಡಿ ಮೇಲೆ ಹೆಜ್ಜಿದ್ದಿದ್ದೆ ಶುಂಠಿ, ಆ ಕಡೆ ಶುಂಠಿ ಇದೆ. ಇವ್ರು ಇದ್ರಲ್ಲಿ ನೆನ್ನೆ ಬಂದಿದ್ರು.
ಅಣ್ಣ ತಮ್ಮಸ್, ಫೈನಲಿ ಅವರು ಹೇಳಿದ ಮಾತಿಗೆ ನಂಬಿಕೆ ಇಟ್ಟು ಬೀಜ ಶುಂಠಿನ ತಗೋತಾ ಇದ್ದೀವಿ. ಇವಾಗ ಪ್ರೆಸೆಂಟು ಹೊರಗಡೆ ಬೀಜ ಶುಂಠಿ ರೇಟು ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು ಹಿಂಗಿದೆ. ಬಟ್ ನಾವು ಈ ಬೀಜ ಶುಂಠಿನ ನೀವು ನಂಬಲ್ಲ, ಎರಡು ಸಾವಿರದ ನೂರಲ್ಲಿ ತಗೋತಿದ್ದೀವಿ. ಯಾಕಪ್ಪ ಎರಡು ಸಾವಿರದ ನೂರು ಅಂತಂದರೆ, ನಾವು ಬೀಜ ಶುಂಠಿ ಬೇಕು ಅಂತ ಇವರಿಗೆ ಕಾಲ್ ಮಾಡಿದಾಗ ನಮ್ಮದೇ ಬೀಜ ಶುಂಠಿ ಚೆನ್ನಾಗಿದೆ ತೊಗೊಳ್ಳಿ ಅಂತ ಏನೋ ಹೇಳಿದರು. ಸೊ ಹಂಗಾಗಿ ನಮಗೂ ಶುಂಠಿ ಬೇಕಿತ್ತಲ್ಲ, ಸರಿ ಆಯಿತು ಅಂದ್ಬಿಟ್ಟು ಅಡ್ವಾನ್ಸ್ ಹಾಕಿದ್ದು. ಬಟ್ ಇವಾಗ ಬೀಜ ಶುಂಠಿ ರೇಟು ಕಮ್ಮಿ ಆಗಿದೆ, ಸಾವಿರದ ನಾನ್ನೂರು, ಒಂದೂವರೆ ಸಾವಿರ ಈ ರೀತಿ ಇದೆ. ಬಟ್ ನಾವು ಆವಾಗಲೇ ಮಾತುಕತೆ ಮಾಡಿ ಅಡ್ವಾನ್ಸ್ ಹಾಕಿದ್ರಿಂದ ಇವಾಗ ಏನೂ ಮಾಡೋಕ್ಕಾಗಲಿಲ್ಲ, ಅದನ್ನು ಎರಡು ಸಾವಿರದ ನೂರಲ್ಲೇ ತೊಗೋತಿದ್ದೀವಿ. ಪರವಾಗಿಲ್ಲ, ಇದರಿಂದ ನಮಗೇನು ಬೇಜಾರಿಲ್ಲ ಅಣ್ಣ ತಮ್ಮಸ್. ನಮ್ದೇನಿದ್ರು ಪುಟ್ಟ ಪ್ರಯತ್ನ ಅಷ್ಟೇ, ಎಲ್ಲ ರಾಯರಿಗೆ ಬಿಟ್ಟಿದ್ದು. ರಾಯರು ಇದ್ದಾರೆ ಅನ್ನೋ ನಂಬಿಕೆ ಮೇಲೆ ಅಮೌಂಟೆಲ್ಲ ಕ್ಲಿಯರ್ ಮಾಡಿ ಫೈನಲಿ ತೊಗೊಂಡು ಹೋಗ್ತಾಯಿದ್ದೀವಿ.
ಈ ಲಕ್ಷ್ಮಿ ಸತ್ತಾಗ್ಲೂ ನಾನು ಇದ್ರ ಅನ್ನ ನಾವು ನಾವೇನೆ ವ್ಯಾಪಾರ ಮಾಡಕ್ಕೆ ದಳ್ಳಾಳಿ ಮಾಡಕ್ಲ ಇಲ್ಲ.
ಅಲ್ಲ, ಯಾಕೆಂದ್ರೆ
ಈ ಅನ್ನ ಸತ್ತಾಗ್ಲೂ ನಾವು ನಾ ನನ್ನ ನನ್ನ ಯಾಕೆ ಗೊತ್ತಾ, ಇದರಿಂದ ನಾನು ನಂದು ಐವತ್ತು ರೂಪಾಯಿ ನಿಮ್ಗೆ ಬಿಡ್ತೇನೆ ಒಂದು ಚೀಲಕ್ಕೆ ಕಿತ್ತಿರೋರಿಗೆ, ನಂದು ನೂರು ರೂಪಾಯಿನ ಕೊಡ್ತೇನೆ.
ಯಾಕೆಂದ್ರೆ ನಾ ಈಗ
ನಾ ಪಾಯಣ ಇರುತ್ತೆ, ನಾನು ಸುಮ್ಕ ಇದು ಕೇಳಿ ನಿಮ್ಮ ನಿಮ್ಮ ಎದುರಿಗೆ ಅಲ್ಲ ಐವತ್ತು ರೂಪಾಯಿ ಕೊಡ್ ಬಿಟ್ಟಿದ್ದೀನಿ, ಇದರಲ್ಲಿ ನೂರು ರೂಪಾಯಿ ಸೇರಿ ಇನ್ನೊಂದು ಸಾವಿರ ರೂಪಾಯಿ ಇಲ್ಲ ಲಕ್ಷ್ಮಣ ನನ್ಗೆ ಲಾಸ.
ಯಾಕೆಂದ್ರೆ ನನಗೂ ಈಗ ಬಿಡಿ, ನನ್ನ ಇಲ್ಲ ಒಂದು ಸಾವಿರ ಇಲ್ಲ ಬಾಡಿ ಕಣ.
ನಿನ್ಗೆ ಗೊತ್ತು ಕೊಡ್ಬೇಕಪ್ಪ, ನಾನು ನಿಮ್ಮೂರಿಗೆ ಎರಡು ಸಾವಿರ ಹಾಕ್ತಿದ್ನಪ್ಪ.
ನನ್ಗೆ ಏನು ಅಣ್ಣ, ನಾವೆಲ್ಲ ಫ್ರೆಶ್ ನಮ್ಮ.
ಆಮೇಲೆ ಎರಡು ಸಾವಿರದ ಇನ್ನೂರು ಕೇಳೋಣ ಅಂತ ಮಾಡಿದ್ದೆ, ಎರಡು ಸಾವಿರ ಹಾಕ್ತೆ, ಎರಡು ಸಾವಿರ ಕೊಡು.
ನೀವು ಸುಮ್ಮನೆ
ನಾನು ನಿನ್ನ ನೋಡಿ ಚೌ ನಮಗೆ ತಳಕ ಗೊತ್ತಿಲ್ಲ, ಯಾವ ಯಾ ನೋಡಿದ್ಯಾ ಮೆಡಿಕಲ್ ಇದ್ದಾಗಲೇ ವ್ಯಾಪಾರ ಗೊತ್ತ, ಚೌಕಾಶಿ ಗೊತ್ತಿಲ್ಲ. ಹಂಗೆ ಎರಡು ಸಾವಿರ ನಾವು ಎಡ ಕಾಯಿ ಮಟ್ಟ ಎಡಮಟ್ಟ ಹಾಕೊಂಡ್ ಕೊಡ್ತೀವಿ ನರಸೀಪುರಕ್ಕೆ.
ಬಿಡಿ, ಇರ್ಲಿ, ನಿಮ್ದೆಲ್ಲ ನಿಮ್ಮದೇ ತಗೊಂಡಿದ್ದೀವಲ್ಲ.
ಅದ್ರಲ್ಲಿ ನಿನ್ನ ಮೂರು ಮೂರು ಕಿಲೋಮೀಟ್ರ್ ಅಂತಲ್ಲ, ಜಾಸ್ತಿ ಕೇಳಿ ಬೇಡ, ಎರಡು ಸಾವಿರ ಕೊಡು ಡೀಸೆಲ್. ನೀ ತೀರಿ ಏನು ಹಾಕಕ್ಕಲ್ಲ ಅಂದ್ರೆ ಎರಡು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಬಿಡು, ಏನು ಬೇಡ. ಹಂಗೆ ನಾವು ಹಂಗೆ ಆ ಅದಲ್ಲ ಇಲ್ಲ.
ಒಂದೂವರೆ ಕೊಡ್ತೀನಿ ಬಿಡೋಣ ಅಂಕಲ್, ಒಂದೂವರೆ ಕೊಟ್ಕೊಳ್ತೀನಿ ಬಿಡೋಣ, ಇರ್ಲಿ, ಏನಾಗಲ್ಲ. ನೀವು ದೇವಳ ನಮ್ಮ ಹತ್ರ ಈ ಪೂರ್ತಿ ಎಲ್ಲ ಉಡಿ ನನ್ನ ಹತ್ರ ಏನ ಇದ್ದಿರ ಎಕ್ಸಸ್ ಇದ್ದೀರ ನನಗೆ ನಾ ದುಡ್ಡಿರ ನಂಗೆ ಮಾಡೋದೇ ಇಲ್ಲ.
ಆಮೇಲೆ ನೋಡು, ನೀನು ಇನ್ನು ಹತ್ತು ಕೆ ಜಿದ ನಾ ದುಡ್ಡು ಇಸ್ಕೊಂದಿಲ್ಲ, ಹದಿಮೂರು ಕೆ ಜಿದ ಯಾಕೆ ಹೇಳು?
ಇರ್ಲಿ ಬನ್ನಿ.
ಆ ಬೆಳೆಯನು ಯಾವ ಅವನು ಬೆಳೆಯನು ರೈತ ನನ್ನಂಗೆ ಬೆಳೆದು ಸಂತೋಷ ಪಡ್ಬೇಕು ಗೊತ್ತಾ?
ಬೇಡ, ಎರಡ್ ಸಾವಿರ
ಇಲ್ಲ ಬಿಡಿ, ಇಲ್ಲೇ ಕೊಟ್ಟೋಗ್ಬಿಡ್ತೀನಿ ಸುಮ್ಮನೆ. ಅವನು ಕೊಡ್ತೀನಿ.
ಬೇಡ, ನಾನು ಬರ್ತೀನಿ. ಅವನಿಗೆ ಗೊತ್ತಿಲ್ಲ ಅಂತ ನಾನೇ ಬರ್ತೀನಿ. ಅವನಿಗೆ ಬರ್ತಿಂದ ಬರಕ್ ಮದುವೆ ಆಯ್ತಾ, ಜೊತೆ ಜಲ್ದಿ ಬಂದು ಹಾಲು ಕರಿಯಕ್ ಬಂದ. ನಾವು ನಿನ್ನ ಯಾಕೆ ಬೆಳಿಗ್ಗೆ ಬಂದಿದ್ದ
ಯಾಕಂದ್ರೆ ನನ್ ನಮಗೂ ದುಡ್ಡಿನ ಅವಶ್ಯಕತೆ ಯಾಕೆ ತುಂಬ ಇದೆ. ಹಂಗಾಗಿ ನಾನು ಬೇಕಾದ್ರೆ ಕೊಡೋಣ ಬನ್ನಿ ಅಷ್ಟೇ ನೀವು.
ಇರ್ಲಿ ಪಾಪ. ಅಲ್ಲೇ ಡೀಸೆಲ್ ಹಾಕಿ ಬಾ. ನಾನು ನಾನು ಅದೇ ಬೇಡ, ಒಂದು ವಾರ ಬೇಡ,
ಅಲ್ಲ ತಾಳಿ, ಆಯ್ತು ಆಯ್ತು, ಇಟ್ಕೊಳ್ಳಿ ಇಟ್ಕೊಳ್ಳಿ ಹೇಳ್ತೀನಿ, ನೀವು ಇಟ್ಕೊಳ್ಳಿ ಇಟ್ಕೊಂಡು ಮಾಡೋಣ, ಏನಾಗುತ್ತೆ?
ಇನ್ನೂರು ಕೊಡೋಣ.
ಹಾಂ ಮಾಡೋಣ ಬನ್ನಿ, ಏನಾಗಲ್ಲ. ನಮ್ಮವ್ರ ತಮ್ಮವ್ರು ಅಷ್ಟೇ.
ನೋಡಿ, ನಮ್ದು ನಮ್ದು ಅಂತ ಜಾಸ್ತಿ ಹೋಯ್ತಾ ಇರ್ತದೆ. ಅಲ್ಲ, ಕಣ್ ಕಾಣ್ದದ್ದಾರ ಆದ್ರೆ ಅದು ಏನಾರ ಅಟ್ಲೀಸ್ಟ್ ಕೇಳ್ಬೋದು, ಕಂಡಾರ ಹಿಂಗೆ.
ಇನ್ನೂ ಐತಲ್ಲ.
ಹ್ಞೂ, ನಾನು ಹೇಳ್ತಿರೋದು ಅದಕ್ಕೆ ನಿಮ್ಗೆ ಇಪ್ಪತ್ತು ಚೀಲ ತಗೋಬೇಡಿ, ಹತ್ತು ಹತ್ತು ಚೀಲಕ್ಕೆ ಔಷಧಿ ತಗೊಳ್ಳಿ ಸಾಕು, ದುಡ್ಡು ಉಳಿತದೆ.
ಹಾಂ, ಚೀಲ. ಅಲ್ಲ, ಇದ್ರ ಮೇಲೆ ಸುಮ್ಮನೆ ಹುಲ್ಲು ಹಾಕಿದ್ರೆ ಏನು ತೊಂದರೆ ಇಲ್ಲ ತಾನೆ?
ಹುಲ್ಲು ಬೇಡಿ, ಏನು ಬೇಡಿ.
ಅಲ್ಲ, ಬೈ ಚಾನ್ಸ್ ಹಾಕಿದ್ರೆ ಮನೇಲಿ ಏನಾದ್ರು ಏನು ತೊಂದರೆ ಇಲ್ಲ ತಾನೆ?
ಹುಲ್ಲು ಹಾಕೋ ಬದಲು ಹೊಂಗೆ ಸೊಪ್ಪು ಹಾಕ್ಬಿಡಿ ಅದ್ರ ಮೇಲೆ.
ಹ್ಞೂ
ಹುಲ್ ನೆಲ್ಲಲ್ಲಿ ಹಾಕ್ಬೇಡಿ, ಹೊಂಗೆ ಸೊಪ್ಪು ಹಾಕಿ. ನಿಮ್ಗೆ ಏ ಮಳಿಕ್ ಬರ್ಲಿ ಅಂತ ಇವಾಗ ಮಳಿಕ್ ಬಂದೈತಲ್ಲ, ಕಾಣ್ತೈತಾ?
ಯಾವಾಗ ಆಗಿತ್ತಿದು?
ನೆನ್ನೆ ಔಷಧಿ ಹೆಚ್ಚಿರೋದು, ಇವ್ರು ಬಂದಾಗ್ಲೇ ಔಷಧಿ ಹೆಚ್ಚಿದ್ದು.
ನಿನ್ನೆ.
ಹಂಗೆ ಏನು ಮಾಡಬೇಡಿ. ಇವಕ್ಕೆ
ಹ್ಞೂ
ಹೆಜ್ಬಿಟ್ಟು ಚೀಲ ಕಟ್ಟಿ ಮಡಿಗೆ ಒಂದ್ ಒಂದ್ರ ಮೇಲೆ ಒಂದ
ಹ್ಞೂ
ಹೆಜ್ಬಿಟ್ಟು ಮಡಿಗೆ ನೀವು ಯಾವತ್ತು ಹಾಕ್ತೀರ, ಒಂದು ನಾಲ್ಕು ದಿನ ಬಿಟ್ಟು ಒಂದು ವಾರ ಬಿಡ್ತೀರ, ತಿರುಗಕ್ಕೆ ನಾಲ್ಕು ಒಂದು ವಾರ ಬಿಟ್ಟು ನಡೆದ್ರೆ ಜಮೀನು ಅನುಕೂಲ ರೆಡಿ ಆಯ್ತಾ?
ಇಲ್ಲ, ಈಗ ಈಗ ರೆಡಿ ಮಾಡ್ತಾ ಇದ್ದೀವಿ ಜಮೀನು
ಹ್ಞೂ, ನಾವಿನ್ನೂ ಕ ಹುಡ್ಕೆನ ಹೊಡೆದಿಲ್ಲ, ಔಷಧಿ ಇದ್ದಿದ್ನಿ
ನಾವು.
ಮೊಕ್ಕೆ ಹೊಡೆದಿಲ್ಲ ನಾವು.
ನಾವು ಹೊಡೆದಿಲ್ಲ. ಏನು ಒಂದು ವಾರ ಹದಿನೈದು ದಿನದ ಏನು ತೊಂದ್ರೆ ಇಲ್ಲ, ಹದಿನೈದು ದಿನ ಮ್ಯಾಲೆ ನಡಿ ಡ್ರೈ ಆಯ್ತತೆ, ಅಷ್ಟೊತ್ತಿಗೆ ಮೊಳಕೆ ಬರ್ತೈತಿ ಇವು.
ಕೆಲವು ಹೊಡೆದು ಹಾಂ ಹದಿನೈದು ದಿನಕ್ಕೆ. ಹ್ಞೂ ಹ್ಞೂ
ಡ್ರೈ ಆಯ್ತತೆ.
ಹ್ಞೂ
ಹ್ಞೂ
ಇದು ಏನ್ ಮಾಡ್ತೀರಿ ಗೊತ್ತಾ? ಹಿಂಗೆ ಹೆಜ್ ಮಾಡಿದ್ರಿ ಇದು ಯಾಕೆ ಅನುಕೂಲ ಅನ್ನೋದು ಗೊತ್ತಾ?
ಹ್ಞೂ
ಹಿಂಗೆ ಹೆಜ್ ಮಾಡಿದ್ರೆ ನೀವು ಜ ಜಮೀನೊಳಗೆ ತಗೊಂಡಾಗ ಹಂಗೆ ಮಡಗೋದು, ಆಗ ನೆಡಕ್ ಬಂದಾಗ ಹಂಗೆ ಸುರ್ಕೊಳ್ಳೋದು, ಹಂಗೆ ಆಗೋದು.
ಹ್ಞೂ ಹಂಗೆ ಸುರ್ಕೊಳ್ಳೋದು, ಹಂಗೆ ಹಾಕೋದು. ಹ್ಞೂ
ಇಲ್ಲ ಅಂದ್ರೆ ಇಲ್ಲಿ ಕೈಲಿ ತುಂಬ್ಕೊಂಡು ಹಿಂಗೆ ಮಾಡಕ್ ಹಾಕಲ್ಲ.
ಹ್ಞೂ ಹೋದ್ ಸಲ ಹಂಗೆ ಅಲ್ವಾ?
ಎಲ್ಲ ಮುರಿದೋಗ್ತದೆ.
ಫಸ್ಟ್ ಹೆಜ್ಜಿ ಇಟ್ಟು ಆಮೇಲೆ ಮತ್ತೆ ಮುರ್ಕೊಂಡ್ವೇನಪ್ಪ.
ಹೋದ್ಸಲ ಹಂಗೆ ಮಾಡಿ ಹೆಜ್ಜಿ ಹೆಜ್ಜಿ ನಾವೇನು ಮಾಡೋದಂದ್ರೆ ಹೆಜ್ಜಿ ಅಲ್ಲಲ್ಲ, ಹೆಜ್ಜೆ ಹೆಜ್ಜಿ ಕೆಳಕಿಟ್ಟು ಮತ್ತೆ ಅಲ್ಲಿಂದ ಕುಕ್ಕಿಲ್ ತುಂಬ್ಕೊಬಂದು
ಹಂಗೆ ಬರೀ ಚೀಲಕ್ಕೆ ಹಾಕಿಲ್ಲ, ಆಗ ಮುರಿದೋಯ್ತು, ಇನ್ನೂ ಪುಡಿ ಆಗೋಯ್ತವೆ,
ಹಾಂ
ಮತ್ತೆ ಅಲ್ಲಿಂದ ಬಾಲ ಹಾಕಿ
ಪುಡಿ ಆಗೋಯ್ತವೆ,
ಹಾಂ
ಪುಡಿ ಪುಡಿ ಆಗಿತ್ತು ಮತ್ತೆ.
ಪುಡಿ ಆಯ್ತವೆ. ಇವೇನ್ ಮಾಡ್ತೀರಿ ಗೊತ್ತಾ?
ಹಾಕ್ಬೇಕಾದ್ರೆ ಹೊಸಿ ಪುಡಿ ಸಿಕ್ಕಿತ್ತಿಲ್ಲ ಲಾಸ್ಟ್ ಟೈಮಲ್ಲಿ.
ಅದಕ್ಕೆ ಪುಡಿ ಆಯ್ತವೆ ಇವು. ಈಗ ನಾವು ದಪ್ಪ ಮುರಿದಿದ್ವಿ, ಈ ಚೀಲ ಹಂಗೆ ಇರ್ತವೆ, ಇದು ಮುರಿಯಾಕಲ್ಲ. ಇದೇ ಮಾಡ್ತೀರ, ಒಂದ್ ಮೂರ್ ಮೂರ್ ಮಂಕ್ರಿ ನಾಲ್ಕು ಮಂಕ್ರಿ ಹಾಕ್ಯಂಡ್ ಹಾಕ್ಯಂಡ್ ಜಮ್ ಜಮೀನ್ ಹತ್ರ ಮಡಿಕೊಂಬಿಡೋದು,
ಡೈರೆಕ್ಟ್ ಆಗ ಹಾಕೋದು, ಹಾಗೆ ನಮಗಿನ್ನೂ ಇದಾಗುತ್ತೆ.
ಈಸಿ ಆಗುತ್ತೆ.
ಚೀಲನ ಮಡೆ ಜಮೀನೊಳಗೆ ಮಡಿಕೊಳ್ಳೋದು, ಅಲ್ಲಿ ಸುರ್ಕೊಳ್ಳೋದು, ಹಾಕೊಳ್ಳೋದು, ಪುಡಿ ಹಾಕಲ್ಲ ಆಗ.
ಹಾಂ ಹ್ಞೂ
ಹಂಗೆ ಹಂಗೆ ಈಗ ನೋಡಿ, ಅಲ್ಲಿ ಹದಿನೆಂಟು ಹತ್ತೊಂಬತ್ತು ಚೀಲ ಮಾಡಿದ್ವಿ ಆರು ಚೀಲಕ್ಕೆ.
ಹ್ಞೂ
ಆರು ಚೀಲ ತೂಕ ಹಾಕಿ ಇತ್ತಿದ್ನೆ, ಹತ್ತೊಂಬತ್ತು ಚೀಲ ಆಗ್ಯಾವ, ಇಪ್ಪತ್ತು ಕೆ ಜಿ. ಹಂಗೆ
ಹ್ಞೂ
ಹಂಗೆ ಮಾಡ್ತೀವಿ. ಹಿಂಗೆ ತಾದು ಹೋಗೋದು, ಮಡಗೋದು.
ಕುಕ್ಕಿ ಸುರ್ಕೊಂಡ್ರೆ ಹಾಕಾರ ಆಯಿತು.
ಹ್ಞೂ ಹ್ಞೂ.
ಯಾರು ಫೋನ್ ಯಾರು?
ಎಲ್ಲಕ್ಕೂ ಅವೇ ಹೋಯ್ತು. ಕಿತ್ಕೊಂಡು ನೋಡಿ ಬಿಡಿಸ್ಕೋಬೇಕು,
ಓ ನಾನು ಇಲ್ಲಿ ಹೊರಗಡೆ ಹೋದೆ.
ಕೈ ನೋಡ್ಬೇಕು.
ಇಲ್ಲ, ಇಲ್ಲಿ ಒಂದ್ ಸ್ವಲ್ಪ ಬಂದಿದೆ, ಹೊರಗಡೆ ಬಂದಿದೆ, ಹೋಗ್ಬಿಟ್ಟು ಈಗ ಊರಿಗೆ ಹೋದೆ.
ಹ್ಞೂ.
ಹೋದ್ನ ಫೋನ್ ಮಾಡ್ತೀನಿ. ಹಾ, ಮಾಡಿದ್ದು. ಹಾಂ ಹಾಂ ಹಾಂ.